ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಈಗಾಗಲೇ ಎಲ್ಲ ಮನೆಯ ಯಜಮಾನಿಯರಿಗೂ ಎರಡು ಸಾವಿರ ಅಮೌಂಟನ್ನು ಕರ್ನಾಟಕ ಗೌರ್ಮೆಂಟವರು ಕ್ರೆಡಿಟ್ ಮಾಡ್ತಾ ಇದ್ದಾರೆ. ಒಂದು ಎರಡು ಮೂರು ತಿಂಗಳುಗಳ ವ್ಯತ್ಯಾಸ ಆಗಿರಬಹುದು. ಅದೇ ರೀತಿ ಇನ್ನೊಂದು ಕಡೆಯಿಂದ ಗಂಡಸರ ಕಡೆಯಿಂದನೂ ಕೂಡ ಒಂದಿಷ್ಟು ಪ್ರತಿಭಟನೆಗಳು ಕೂಡ ನಡೀತಿದೆ. ಯಾಕೆ ಕೊಡಬೇಕು ಎರಡು ಸಾವಿರ, ಅವರಿಗೆ ಕೊಟ್ಟರೆ ನಮಗೂ ಕೊಡಿ, ಯಾಕಂದರೆ ನಿಮ್ಮ ಎಲೆಕ್ಷನಲ್ಲಿ ನಾವು ಸುತ್ತಿದ್ದೀವಿ, ಹೆಂಗಸರು ಮಾತ್ರ ನಿಮಗೆ ಓಟ್ ಹಾಕಿರೋದಲ್ಲ, ನಮಗೂ ಕೂಡ ಓಟ್ ಹಾಕಿದ್ದೀವಿ ನಾವು, ನಮಗೂ ಕೂಡ ದುಡ್ಡು ಕೊಡಿ ಅಂತ ಹಲವಾರು ಪ್ರತಿಭಟನೆಗಳು ಕೂಡ ನಡೆದಿತ್ತು. ಸಣ್ಣ ಪುಟ್ಟ ಪ್ರತಿಭಟನೆಗಳು ಎರಡು ಸಾವಿರದ ಇಪ್ಪತ್ತ್ಮೂರರ ಎಲೆಕ್ಷನ್ಗಿಂತ ಮುಂಚೆನೂ ನಡೆದಿತ್ತು, ಎಲೆಕ್ಷನ್ ಆದಮೇಲೂ ಕೂಡ ನಡೆದಿತ್ತು. ಅದರಂತೆ ಈಗಾಗಲೇ ಹಲವಾರು ಕಂತುಗಳನ್ನು ಕೂಡ ಕರ್ನಾಟಕ ಗೌರ್ಮೆಂಟು ಹೆಂಗಸರಿಗೆ ರಿಲೀಸ್ ಕೂಡ ಮಾಡಿದರು. ಆ ಒಂದು ದುಡ್ಡಿಂದ ಹಲವಾರು ಜನ ಹೆಂಗಸರು ತಮಗೆ ಬೇಕಾದ ವಸ್ತುಗಳನ್ನಾಗಿರಲಿ, ಹಲವಾರು ಅವ್ರಿಗೆ ಏನೇನು ಬೇಕೋ ಎಲ್ಲ ತಗೊಂಡ್ರು. ಅದೇ ರೀತಿ ಗಂಡಸರು ಕೂಡ ಕೇಳ್ತಾ ಇದ್ದಾರೆ, ನಮಗೂ ಕೂಡ ಎರಡು ಸಾವಿರ ತಿಂಗಳ ತಿಂಗಳ ಕೊಡಿ, ನಾವು ಕೂಡ ಇದರಿಂದ ಏನಾದರೂ ಒಂದು ಅನು ಅನುಭಾವಿಗಳನ್ನು ಆಗ್ತೀವಿ ಅಂತ ಇದರಿಂದ ಹೇಳಿದ್ದಾರೆ ಅಂತ ಹೇಳ್ಬೋದು ಗಂಡಸು. ಇದಕ್ಕೋಸ್ಕರ ಕರ್ನಾಟಕ ಗೌರ್ಮೆಂಟ್ ಸಿದ್ದರಾಮಯ್ಯ ಸರ್ಕಾರ ಮತ್ತು ಡಿ ಕೆ ಶಿವಕುಮಾರ್ ಅವರು, ಅದೇ ರೀತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಯೋಚನೆ ಮಾಡಿ ಗಂಡಸರಿಗೆ ನಾವು ಕೊಡಬೇಕಾ, ಕೊಡೋದಾದರೆ ಯಾವ ರೀತಿ ಕೊಡಬೇಕು, ತಿಂಗಳ ತಿಂಗಳ ಎಷ್ಟು ಹಾಕಬೇಕು. ಈಗಾಗಲೇ ಎರಡು ಸಾವಿರ ಹಾಕಿ ಕರ್ನಾಟಕ ಸರ್ಕಾರ ಸಿಕ್ಕಾಪಟ್ಟೆ ಲಾಸಲ್ಲಿ ಇದೆ ಅಂತ ಹೇಳ್ಬೋದು. ಏನೋ ಅನೌನ್ಸ್ಮೆಂಟ್ ಮಾಡಿಬಿಟ್ರು, ಆಗ ಆದರೂ ಈಗ ಬಹಳಷ್ಟು ಲಾಸಲ್ಲಿದೆ. ಆ ಕಾರಣಕ್ಕೋಸ್ಕರ ಇದನ್ನು ಯಾವ ರೀತಿ ಮಾಡ್ತಾರೆ, ಕರ್ನಾಟಕ ಸರ್ಕಾರ ಗಂಡಸಿಗೆ ಯಾವ ರೀತಿ ಎರಡು ಸಾವಿರಗಳನ್ನು ಕೊಡ್ತಾರೆ ಅನ್ನೋದನ್ನು ಕೂಡ ತಲೆಯಲ್ಲಿ ಇಟ್ಕೊಂಡು ಮಾಡಬೇಕಾಗತ್ತೆ. ಎರಡು ಸಾವಿರ ಕೊಟ್ಟೇ ಕೊಡ್ತಾರಾ ಅಥವಾ ಕೊಡೋದೇ ಇಲ್ವಾ, ಅಥವಾ ಕೊಟ್ಟರು ಯಾವ ರೀತಿ ಕೊಡ್ತಾರೆ ಅನ್ನೋ ಒಂದಿಷ್ಟು ಮಾಹಿತಿಗಳನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಪಕ್ಕದಲ್ಲೇ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಈಗಾಗಲೇ ಗೃಹಲಕ್ಷ್ಮಿ ಅದೇ ರೀತಿ ಗೃಹ ಲಕ್ಷ್ಮಣ ಅನ್ನೋ ಒಂದು ಕಾರ್ಯಕ್ರಮವನ್ನು ಜಾರಿಗೊಳಿಸ್ಬೇಕನ್ನೋದು ಸಿದ್ದರಾಮಯ್ಯವರ ಒಂದು ಆಶಯ ಅಂತಲೇ ಹೇಳ್ಬೋದು. ಆದರೆ ಇವರ ಕ್ಯಾಬಿನೆಟಲ್ಲೇ ಕೆಲವರಿಂದನೂ ಕೂಡ ಇದಕ್ಕೆ ಅಪಸ್ವರ ಬಂದಿದೆ ಅಂತ ಹೇಳ್ಬೋದು. ಯಾಕಪ್ಪ ಅಂದರೆ ಈಗಾಗಲೇ ಎರಡು ಲ ಎರಡು ಸಾವಿರಗಳನ್ನು ಕೊಟ್ಟು ಬಹಳಷ್ಟು ಲಾಸಲ್ಲಿದ್ದೀವಿ, ಇದರಿಂದ ಗೃಹಲಕ್ಷ್ಮಣನು ಕೊಟ್ಟರೆ ಮತ್ತೆ ಕಡಿಮೆ ಆಗುತ್ತೆ ಅಂತ ಕಾರಣಕ್ಕೋಸ್ಕರ ಗಂಡಸರಿಗೆ ಕೊಡಬೇಕಾ ಬೇಡ ಅಂತಲೂ ಕೂಡ ಡಿಸ್ಕಷನ್ ನಡೀತಾ ಇದೆ. ಇದರ ನಡುವೆ ಸಿದ್ದರಾಮಯ್ಯ ಸರ್ಕಾರ ಒಂದು ಡಿಸಿಷನ್ನ ಮಾಡಿದರೆ, ಇನ್ನು ಒಂದು ವರ್ಷಗಳ ನಂತರ ಅಂದರೆ ಮುಂದಿನ ವರ್ಷ ಬಜೆಟಲ್ಲಿ ನಾವು ಗಂಡಸರಿಗೂ ಕೂಡ ಇದೊಂದು ಅನು ಅನುಮೋದನೆ ತಗೊಳ್ಳೇ ಬರಲೇಬೇಕು, ಎರಡು ಸಾವಿರ ಅಲ್ಲದಿದ್ದರೂ ಕೂಡ ಐನೂರರಿಂದ ಸಾವಿರ ರೂಪಾಯಿನಾದರೂ ಕೊಡಲೇಬೇಕು ಅನ್ನೋದು ಇಲ್ಲಿ ನಮ್ಮ ಇಂಟೆಂಟ್ ಆಗಿದೆ ಅನ್ನೋದನ್ನ ಕೂಡ ಸಿದ್ದರಾಮಯ್ಯ ಸರ್ಕಾರವರು ಹೇಳಿದ್ದಾರೆ ಅಂತ ಹೇಳ್ಬೋದು. ನಿಮ್ಗೆ ಅನಿಸುತ್ತೆ ಯಾವಾಗ ಗೃಹಲಕ್ಷ್ಮಿ ಗೃಹಲಕ್ಷ್ಮಣ ಬರ್ಬೋದು ಅಂತ ಕಮೆಂಟ್ನ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಸ್ನೇಹಿತರೆ.